ಏನು ಕಳೆದ ಕೆಲ ದಿನಗಳಿಂದ ನಡೀತಾ ಇರುವಂತಹ ರೈತರ ಹೋರಾಟ, ಏನು ಕಬ್ಬಿನ ಬೆಲೆಗಾಗಿ ಮೂರು ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಿ ಅಂತ ಹೇಳಿ ನಡೀತಾ ಇರುವಂತಹ ಹೋರಾಟ ಇವತ್ತು ಮುಧೋಳದಲ್ಲಿ ಬಹಳಷ್ಟು ತೀವ್ರ ಪ್ರಮಾಣದಲ್ಲಿ ಕಾವು ಹೆಚ್ಚಾಗಿದೆ. ಈ ಕಾವಿನ ಹಿನ್ನೆಲೆಯಲ್ಲಿ ಇವತ್ತು ಶುಕ್ರವಾರದ ಸಂತೆಯ ದಿನವೂ ಕೂಡ ಏನಂತ ಹೇಳಿದ್ರೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಬಹಳಷ್ಟು ಪ್ರಮಾಣದಲ್ಲಿ ರೈತರು ಸೇರಿದ್ದಾರೆ. ಇನ್ನು ರೈತರು ಆಗಮ ಹೋರಾಟಗಾರರು ಏನು ಪ್ರತಿಭಟನೆ ಮಾಡೋದಕ್ಕೆ ಬಂದಿರತಕ್ಕಂಥ ರೈತರಿಗೆ ಇಲ್ಲಿ ಅನ್ನದಾಸೋಹದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಆ ಅನ್ನದಾಸೋಹದ ನಿರ್ವಹಣೆಯನ್ನು ಕೂಡ ಇಲ್ಲಿ ನೋಡ್ಕೊಳ್ತಾ ಇದ್ದಾರೆ. ಕೆಲವು ಬೇರೆ ಬೇರೆ ಸುತ್ತಮುತ್ತಲ ಗ್ರಾಮಗಳಿಂದ ರೊಟ್ಟಿ ಆಗಿರ್ಬೋದು, ಬೇಕಾದಂಥ ಏನು ಆಹಾರ ಪದಾರ್ಥಗಳು ಕೂಡ ಇಲ್ಲಿ ಬಂದು ಈಗಾಗಲೇ ಸೇರಿದೆ. ಹಾಗಾಗಿ ಅದ್ರ ಜೊತೆಗೆ ನಿರ್ವಹಣೆ ಮಾಡುವಂತ ನಮ್ಮ ಜೊತೆ ಮಾತಾಡ್ಸೋಣ. ಎಷ್ಟು ದಿನ ಈಗ ಇವತ್ತಿನಿಂದ ಆರಂಭ ಆಗಿರ್ತಕ್ಕಂಥ ಒಂದು ಇದು ಅನ್ನದಾಸೋಹ ಎಷ್ಟು ದಿನ ನಡಿಬಹುದು ಅಂತ ಅಂದಾಜು?
ಇದು ಹೋರಾಟ ಅಂತ್ಯ ಆಗುವವರೆಗೂ ಇದು ನಡೆಯೋದೆ.
ಎಷ್ಟು ಜನ ಇದ್ರೊಳಗೆ ಮಾಡಾಕತ್ತೀರಿ ನೀವು ಅಡುಗೆ ಮಾಡ?
ನಾವು ಪಿ ಎಂ ಬುದ್ಧಿ ಗ್ರಾಮದಿಂದ ಅಷ್ಟೇ ಇದನ್ನು ಊಟದ ವ್ಯವಸ್ಥೆ.
ಪಿ ಎಂ ಬೂದ್ನಿ ಗ್ರಾಮ ಏನೇನೆಲ್ಲ ಸಾಮಗ್ರಿಗಳು ತಗೊಂಡು
ಈಗ ಅನ್ನ, ಸಾರು, ರೊಟ್ಟಿ, ಚಪಾತಿ
ರೊಟ್ಟಿ, ಚಪಾತಿ,
ಎಲ್ಲ ಅಲ್ಲಿಂದ?
ಎಲ್ಲ ಇದೆ.
ಅನ್ನ, ಸಾರ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಹಿಡ್ಕೊಂಡು ಎಲ್ಲ ಇವತ್ತು ಮನೆ ಮನೆಗೆ ಏನೋ ಒಂದು ಚಪಾತಿ ಹಿಡ್ಕೊಂಡು ಕಟಕ್ ರೊಟ್ಟಿ ಹಿಡ್ಕೊಂಡು ಎಲ್ಲ ಕೊಟ್ಟರು. ನಾವು ಪಿ ಎಮ್ ಇದ್ದಿಂದ ನಿಮ್ಮ ಮನಿದಾಗಲಿ ನಮ್ಮ ಮನಿದಾಗಲಿ ಯಾರು ಕೊಟ್ರು ಭಕ್ತ ಕೊಟ್ರು ಅದನ್ನ ನಾವು ಸ್ವೀಕಾರ ಮಾಡಕ್ಕೆ ಎಲ್ಲ ರೈತರ ಪರವಾಗಿ ತಂದಿದ್ದೀವಿ. ಇದು ಹೋರಾಟ, ಉಗ್ರ ಹೋರಾಟ ನಡೆಯೋ ಮಠ ನಾವು ಇದನ್ನ ಈ ರೀತಿ ಏಕ ನಾವು ಪ್ರಯತ್ನ ಮಾಡತ್ತೀವಿ. ನಮ್ಮ ಊರಿಂದನ ನಾ ನಾಲ್ಕು ದಿನ ಆಗಲಿ ಐದು ದಿನ ಆಗಲಿ ಮಾಡೇ ತೀರ್ತೀವಿ ಅಂತ ನಮ್ಗೆ ದಿಗಂಬರೇಶ್ವರ ಶಕ್ತಿ ಕೊಡೋಣ, ಅದನ್ನ ಮಾಡ್ತೀವಿ ಅನ್ನೋ ಧೈರ್ಯ ನಮ್ಮ ಅಂತೆಲ್ಲ ಒಟ್ಟರು ಶಕ್ತಿ ಅಂತೆಲ್ಲ ಐತಿ.
ಬುದ್ನಿ ಪಿ ಎಂ ಗ್ರಾಮದಲ್ಲಿ ಮನೆ ಮನೆಯಿಂದ ರೊಟ್ಟಿ ಎತ್ತಿ ಇಲ್ಲಿ ಊಟ ಮಾಡೋ ಊಟಕ್ಕೆ ಹಾಕ್ತಾ ಇದ್ದೀವಿ ನಾವು. ಇದು ನಿರಂತರವಾಗಿ ಹೋರಾಟ ಮುಗಿಯುವವರೆಗೂ ಬುದ್ನಿ ಗ್ರಾಮದಿಂದನೇ ಊಟ ಆತ ಊಟ ಆಗ್ತಾ ಇದೆ.
ಈಗ ಒಟ್ಟ ಎಷ್ಟು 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 ಜನ ನಿಮ್ಮ ಊರಾಗಿಂದ ಬಂದಾರ ಇಲ್ಲಿಗೆ ಅಂತ?
ಒಂದು ಐದುನೂರು ಮಂದಿ ಬಂದ್ರಿ ನಮ್ಮ ಪಿ ಎಂ ಬುದ್ನಿ ಅಂತ ರೀ.
ಪಿ ಎಂ ಬುದ್ನಿ ಅಂತ.
ಹ್ಞೂ ರೀ.
ಈಗ ಈ ಒಂದು ರಮೇಶನ ಗಡದನ್ನವ್ರ ವೇದಿಕೆ ಅಂತಲೂ ಕೂಡ ಇದಕ್ಕೆ ಮಾಡಿ ಪ್ರೋ ಪ್ರತಿಭಟನೆ ಮಾಡಾಕತ್ತಾರ.
ಹ್ಞೂ ರೀ.
ಈಗ ರಮೇಶನ ಗಡದನ್ನವರು ಕೂಡ ನಿಮ್ಮ ಒಂದು ಗ್ರಾಮದವರಾಗಿದ್ರು, ಪಿ ಎಂ ಬುದ್ನಿ ಗ್ರಾಮದವರು.
ಪಿ ಎಂ ಬುದ್ನಿ ಅವ್ರಿ.
ಅವರ ವೇದಿಕೆಯ ಮೂಲಕ ಬಹಳಷ್ಟು ಯಶಸ್ವಿ ಕಂಡಾವು.
ಹ್ಞೂ ರೀ.
ಬಟ್ ಇವತ್ತೇನಂತ ಹೇಳಿದ್ರೆ ಯಾವುದು ಕೂಡ ನಿರೀಕ್ಷೆ ಆಗ್ತಿಲ್ಲಲ್ಲಪ್ಪ ಒಂಬತ್ತು ದಿನ ಆದ್ರೂ ಅಂತ ಒಂದು ಬೇಸರ ಇರ್ತದೆ ನಿಮ್ಮಂತ.
ಹ್ಞೂ ರೀ.
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಯಾವ ವರ್ಷ ಅಲ್ಲಿ ಗುರ್ಲಾಪುರದಾಗ ಸ್ಟ್ರೈಕ್ ಆಗೋದು ರೈತರ ಹೋರಾಟ ಒಂಬತ್ತು ದಿವಸ ಆತ್ರಿ. ಒಂಬತ್ತು ದಿನ ಆದರೂ ಯಶಸ್ವಿ ಆಗಿಲ್ಲ ರೀ. ಇನ್ನೂ ಅದು ಸರ್ಕಾರ ಇಂದ ಮಾಡ್ತಾನೆ ನಾ ಮಾಡ್ತಾನ ಅಂತ ಹೇಳ್ಕೊತ ಇದನ್ನ ಇದು ಮಾಡತ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಅದರ ಸಂಬಂಧ ಮುಧೋಳ ಎಲ್ಲ ರೈತ ಸಂಘದ ಮ- ಮ- ನಾಯಕರು ಕೂಡ ಗ- ರಮೇಶ್ ಗಣನವ್ರು ವೇದಿಕೆ ಹಾಕಿ ಇವತ್ತಿಂದ ಮುಧೋಳದಲ್ಲಿ ಹೋರಾಟ ಕಬ್ಬಿನ ಹೋರಾಟ ಚಾಲೂ ಮಾಡ್ರಿ. ಈ ಹೋರಾಟ ಎಲ್ಲಿವರೆಗೆ ನಿರಂತರವಾಗಿರುತ್ತೆ ರೀ. ಕಬ್ಬಿನ ಬೆಲೆ ಬಾಗಲಕೋಟೆ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಕಾರ್ಖಾನೆಗಳು ಮೂರು ಸಾವಿರ ಮೂರು ಸಾವಿರದ ಐದುನೂರು ಕೊಡೋವರೆಗೆ ಈ ಹೋರಾಟ ನಿರಂತರವಾಗಿರುತ್ತದೆ. ಒಂದು ಮೂರು ಸಾವಿರದ ಮೂರು ವರ್ಷ ಬಾಕಿ ಕೊಡ್ಬೇಕ್ರಿ.
ಹ್ಮ್ ಹ್ಮ್
ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಎರಡನೇ ಬಿಲ್ ಕೊಡ್ಬೇಕ್ರಿ.
ಹ್ಮ್ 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 ಒಟ್ಟು ಬರೀ ಮೂರುವರೆ ಸಾವಿರ ನಿಗದಿ ಅಷ್ಟೆಲ್ಲ, ಅದೆಲ್ಲ ಬಾಕಿನೂ ಕೊಡ್ಬೇಕು.
ಹಾಂ, ಮೂರು ವರ್ಷ ಮೂರು ವರ್ಷದ ಎರಡನೇ ಬಿಲ್ ಕೊಡ್ಬೇಕ್ರಿ. ಈ ವರ್ಷದ ಮೂವತ್ತೈದು ನೂರು ನಿಗದಿ ಮಾಡ್ಬೇಕ್ರಿ. ನಿಗದಿ ಆಗೋವರೆಗೆ ಹೋರಾಟ ನಿರಂತರವಾಗಿರುತ್ತೆ ರೀ.
ಇವೆಲ್ಲ ಬೇಡಿಕೆ ಈಡೇರಿದಾಗ ನಮ್ಮ
ಹಾಂ, ಹೋರಾಟ ಹೋರಾಟ ಮುಕ್ತ ಅಲ್ಲಿವರೆಗೆ ಹೋರಾಟ ಮುಕ್ತಾಯಗೊಳ್ಳಲ್ಲ ರೀ.
ಬುದ್ನಿ ಪಿ ಎಂ ಗ್ರಾಮ ಅಂದ್ರೆ ಸಾಕು, ಅದು ಒಂದು ರೀತಿಯಲ್ಲಿ ರೈತ ಪರ ಕಿಚ್ಚಿದ್ದಾಗ. ಯಾಕಂದ್ರೆ ರಮೇಶನ ಗಡದನವರು ಒಂದು ರೀತಿಯಲ್ಲಿ ರೈತ ಶಕ್ತಿಯಾಗಿ ಹೊರಹೊಮ್ಮಿದ್ರು. ಅವರ ಗ್ರಾಮದವರು ಇವತ್ತು ಬಂದು ಹೋರಾಟಕ್ಕೆ ಏನು ಹೋರಾಟಕ್ಕೆ ಬಂದಂತ ಪ್ರತಿಭಟನಾಕಾರರಿಗೆ ಬಂದಂತ ಏನ್ ಜನ ಇದ್ದಾರೆ ಅವರಿಗೆಲ್ಲರೂ ಕೂಡ ಅನ್ನದಾಸೋಹ ಮಾಡ್ತಾ ಇದ್ದಾರೆ. ಕೇವಲ ನಮ್ದು ಒಂದು ಬೇಡಿಕೆ ಹಿಡಿದ್ರೆ ಸಾಕಾಗೋದಿಲ್ಲ, ಎಲ್ಲಾ ನಮ್ಮ ಬೇಡಿಕೆಗಳನ್ನ ಈಡೇರಿಸಿದಾಗ ಮಾತ್ರ ಈ ಹೋರಾಟವನ್ನು ಕೈ ಬಿಡ್ತೀವಿ ಅನ್ನೋ ಮಾತನ್ನ ಅವರ ಮಾತಿಂದ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run T V News, Mudhol.
ರೈತರಿಗೆ ಆನೆ ಬಲ ತುಂಬಿದ ಜಾನ್ ಡಿಯರ್ ಟ್ರ್ಯಾಕ್ಟರ್. ಅಗಾಧ ಶಕ್ತಿ, ಅತ್ಯುತ್ತಮ ವಿನ್ಯಾಸದ ಜಾನ್ ಡಿಯರ್ ಟ್ರ್ಯಾಕ್ಟರ್ ಈಗ ನಿಮ್ಮ ಮುಧೋಳ ನಗರದಲ್ಲೂ ಲಭ್ಯ. ನೂರ ತೊಂಬತ್ತಕ್ಕೂ ಅಧಿಕ ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದೆ. ಇಪ್ಪತ್ತೆಂಟು ಹೆಚ್ಪಿಯಿಂದ ನೂರ ಮೂವತ್ತು ಹೆಚ್ಪಿ ಮಾಡೆಲ್ಗಳವರೆಗೆ ಲಭ್ಯವಿದೆ. ಕೃಷಿ ಕ್ಷೇತ್ರಕ್ಕೆ ಹೇಳಿ ಮಾಡಿಸಿದ ಅತ್ಯುತ್ತಮ ಟ್ರ್ಯಾಕ್ಟರ್ ಇದಾಗಿದೆ. ಟ್ರ್ಯಾಕ್ಟರ್ ಬಿಡಿ ಭಾಗಗಳು ಮತ್ತು ಕೃಷಿ ಸಲಕರಣೆಗಳು ಕೂಡ ಇಲ್ಲಿ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸಂಭ್ರಮ ಇಮ್ಮಡಿಗೊಳಿಸಲು ಪ್ರಧಾನ ಶಾಖೆ ಶ್ರೀ ಸಾಯಿ ಅಗ್ರಿಕಲ್ಚರ್ ಟ್ರೇಡರ್ಸ್ಗೆ ಮುಧೋಳಕ್ಕೆ ಬನ್ನಿ. ನಿಮ್ಮ ನೆಚ್ಚಿನ ಜಾನ್ ಡಿಯರ್ ಟ್ರ್ಯಾಕ್ಟರ್ ಅನ್ನ ಖರೀದಿಸಿ. ಬಾಗಲಕೋಟೆ, ಬಾದಾಮಿ, ಹುನಗುಂದ, ಕುಳಗೇರಿ ಕ್ರಾಸ್, ಬೀಳಗಿ, ಜಮಖಂಡಿ, ತೇರದಾಳ, ರಾಯಭಾಗ, ಹಾರುಗೇರಿ ಹಾಗೂ ಅಥಣಿಯಲ್ಲೂ ಶಾಖೆ ಹೊಂದಿದೆ. ರೈತನ ಅಭಿವೃದ್ಧಿಗೆ ಇದಕ್ಕಿಂತ ಅತ್ಯುತ್ತಮ ಆಯ್ಕೆ ಮತ್ತೊಂದಿಲ್ಲ. ಸ್ಥಳ: ಶ್ರೀ ಸಾಯಿ ಸಮೃದ್ಧಿ ಕಾಲೋನಿ, ಬಳ್ಳೂರ್ ಫ್ಲಾಟ್ ಹತ್ತಿರ, ಲೋಕಾಪುರ್ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.